ನಿಮ್ಮನ್ನ ನೋಡಿ ಜೊತೆಗೆ ನಿಮ್ಮ ತೋಟವನ್ನ ನೋಡಿ ಅತ್ಯಂತ ಸಂತೋಷವಾಯ್ತು. ಕೃಷಿ ಅಂದ ಕೂಡ್ಲೇನೆ ಮೂಗು ಮುರಿಯೋ ಕಲಾ ಸರ್ ಇದು. ಆದ್ರೆ ಮದುವೆ ಮಾಡ್ಕೊಳ್ಳೋ ಮಗನಿಗೆ ಹೊಲ ಬೇಕು ಅಂತ ಕೇಳ್ತಾರೆ.
ಸರ್
ಆದ್ರೆ ಕೃಷಿ ಮಾಡ್ಬೇಕು ಅನ್ನೋ ವಿಚಾರ ಸಾಕಷ್ಟು ಜನರಲ್ಲಿ ಇರೋದು ವಿರಳ.
ಸರ್ ಇದು ಕೃಷಿ ಅಂದ್ರೆ ಮೂಗ್ ಮುರಿತಾರ, ಕರೆಕ್ಟ್ ಅದ ಸರ್. ನಂದು ಮ್ಯಾರೇಜ್ ಆಗೋ ಟೈಮ್ನಾಗನು ಇವ್ರು ಏನ್ ಮಾಡ್ತಾರಂದ್ರ ಕೃಷಿ ಮಾಡ್ತಾರಂದ್ರ ಜಲ್ದಿ ಹಣ್ಣು ಕೊಡ್ಲಿಲ್ಲ ಸರ್.
ಯಾವುದೇ ಒಂದು ಕೆಲಸ ಮಾಡ್ಬೇಕಿದ್ರೆ ಅದರಲ್ಲಿ ಮೊದಲನೇದಾಗಿ ಇಂಟ್ರೆಸ್ಟ್ ಇರಬೇಕು ಅಂತ ಹೇಳ್ತಾರೆ.
ಸರ್, ಶ್ರದ್ಧಾ ಭಕ್ತಿ ಇರ್ಬೇಕು ಸರ್.
ಶ್ರದ್ಧಾ ಭಕ್ತಿ ಇರಬೇಕು.
ಹಾ ಸರ್.
ಈಗ ನೀವು ಹೇಳಿದಾಗೆ ಏನೋ ಒಂದು ಎಲೆಕ್ಟ್ರಿಕಲ್ ಕೆಲಸ ಮಾಡ್ಬೋದಿತ್ತು, ಎಲ್ಲೋ ಕಂಪನಿಯಲ್ಲಿ ಕೆಲಸ ಮಾಡ್ಬೋದಿತ್ತು. ಆದ್ರೆ ನೀವು ಮತ್ತೆ ಕೃಷಿಯತ್ತ ಯಾಕೆ ಮುಖ ಮಾಡಿದ್ರಿ? ಟೈಮ್ ಸರ್ ನೋಡ್ರಿ, ಟೈಮ್ ಎಷ್ಟಾಗಿದೆ ಇವಾಗ?
ಕೆನಾಲ್ ಟೈಮ್ ಐದಾಗ್ಯದ ಸರ್.
5 ಗಂಟೆ ಆಗಿದೆ, ಬಿಸಿಲಿಲ್ಲ.
ಮತ್ ಮಾಡಿ ಕ್ಲೈಮೇಟ್ ನೋಡ್ರಿ ಸರ್, ಮಳೆ ಬರೋ ಮೂಮೆಂಟ್ ಅದ ಸರ್.
ಹೌದು, ಓಕೆ. ಈಗಲೂ ಇದು ಸ್ಟಾರ್ಟ್ ಆಗುತ್ತಾ ಸರ್?
ಈಗ ಸ್ಟಾರ್ಟ್ ಆಗ್ಯದ ಸರ್, ಈಗ ಸ್ಟಾರ್ಟ್ ಆಗ್ಯದ ನೋಡ್ರಿ ಸರ್.
ಇದು ನನ್ನ ಕೈಯಲ್ಲಿ ಒಂದು ಲಿಸ್ಟ್ ಇದೆ. ನಿಮ್ಮನ್ನ ಕೃಷಿ ವಿಜ್ಞಾನಿ ಕೂಡ ಅಂತಾರೆ. ಯಾಕೆ ಅಂತ ಕೇಳಿದ್ರೆ ಅಷ್ಟೊಂದು ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಲಕರಣೆಗಳನ್ನ ನೀವೇ ಕಂಡು ಹಿಡ್ಕೊಂಡಿದ್ದೀರಿ ಅಥವಾ ನಿಮ್ಮಲ್ಲಿರ್ತಕ್ಕಂಥ ಸಲಕರಣೆಗಳನ್ನ ಬಳಸ್ಕೊಂಡೇ ಅದನ್ನ ಮಾಡಿದ್ದೀರಿ ಅಂತ ನನ್ನ ರಕ್ಷಣೆ ಮಾಡೋ ಕಾರಣಕ್ಕಾಗಿ ಫೆನ್ಸಿಂಗ್ ಅನ್ನ ಹಾಕ್ತಾರೆ.
ಹಾ ಹೌದು ಸರ್.
ಇವರು ಅತಿ ಕಡಿಮೆ ಬೆಲೆಯಲ್ಲಿ ಫೆನ್ಸಿಂಗ್ ಅನ್ನ ಹಾಕಿದ್ದಾರೆ. ಫೆನ್ಸಿಂಗ್ ಹಾಕ್ಬೇಕು ಅಂತಂದ್ರೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಫೆನ್ಸಿಂಗ್ಗಳು ಕೂಡ ಇರ್ತಾವ ಸರ್.
ಸರ್, ಈ ತರಾನು ಫೆನ್ಸಿಂಗ್ ಹಾಕ್ಬೋದ್ರಿ, ರಾಡ್ ಹಾಕಿರಿ, ಬರೇ ರಾಡ್ ಹಾಕಿರಿ.
ಓಕೆ, ಹಾ, ಈ ತರನು. ಓಕೆ,
ಇದು ಕಮ್ ಕಾಸ್ಟ್ನಾಗ ಆಗ್ತದೆ ಸರ್, ರೈತರ ಪರಿಸ್ಥಿತಿಗೆ ತಕ್ಕಂತ ಹೇಳಿರಿ.
ಇದು
ಇದು ಬರೀ 30,000ನಾಗ ಆಗ್ತದೆ ಸರ್ 5 ಎಕರೆ.
ಇಲ್ಲಿ ಎಷ್ಟೊಂದು ಅದ್ಭುತ ಕೆಲಸ ಇದೆ ನೋಡಿ. ಕೃಷಿ ಮಾಡಬೇಕು ಅಂತಂದ್ರೆ ಸಾಕಷ್ಟು ಸವಾಲುಗಳನ್ನ ಎದುರಿಸಬೇಕಾಗತ್ತೆ.
ಈಗ ನೋಡ್ರಿ ಸರ್, 5 ಆಲ್ಗತ್ತದ ಸರ್ ಟೈಮಿಂಗ್.
ಮಳೆ ಬರುತ್ತೆ ಸಿಕ್ಕಾಪಟ್ಟೆ, ಮತ್ತೆ ನೀರು ಉಣಿಸ್ಬೇಕು ಅಂತಂದ್ರೆ ರಾತ್ರಿ ಹೊತ್ತಲ್ಲಿ ಲೋಡ್ ಶೆಡ್ಡಿಂಗ್ ಇರೋದ್ರಿಂದ ರಾತ್ರಿ ಹೊತ್ತಿನಲ್ಲಿ ರೈತರು ಹೋಗಿ ನೀರು ಉಣಿಸ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರುತ್ತೆ. ಆದ್ರೆ ಇದಕ್ಕೆ ಸೊಲ್ಯೂಷನ್ ಯಾವ ರೀತಿ ಕಂಡುಕೊಂಡಿದ್ದಾರೆ ಇವರು ಅಂತಂದ್ರೆ ಅದ್ಭುತವಾಗಿರ್ತಕ್ಕಂಥ ಸೋಲಾರ್ ಪ್ಲಾಂಟ್ ಅನ್ನ ಅವ್ರ ತೋಟದಲ್ಲಿ ಅಳವಡಿಸ್ಕೊಂಡಿದ್ದಾರೆ ಅವರು. ಕೃಷಿ ಅಂದ್ರೇನೆ ಮೂಗು ಮುರಿಯೋ ಕಾಲ ಇದು. ಇನ್ನು ರೈತ ಅಂದ್ರೂ ಕೂಡ ಮೂಗು ಮುರಿತೇವೆ. ಆದ್ರೆ ರೈತ ಬೆಳೆಯುವ ಬೆಳೆ ನಮಗೆ ಪ್ರತಿದಿನ ಊಟ ಮಾಡೋದಕ್ಕೆ ಬೇಕು. ಇನ್ನು ವಿಶೇಷವಾಗಿ ಮದುವೆ ಮಾಡ್ಕೋಬೇಕಿದ್ರು ಕೂಡ ಹುಡುಗನಿಗೆ ಹೊಲ ಇದೇನಾ ಇಲ್ವಾ ಅಂತ ಕೇಳೋ ಕಾಲ ಇದು. ಆದ್ರೆ ಕೃಷಿ ಮಾಡ್ಬೇಕು, ಕೃಷಿಯಿಂದ ಖುಷಿ ಪಡಬೇಕು ಅನ್ನೋ ವಿಚಾರವನ್ನ ಮಾಡ್ತಿರ್ತಕ್ಕಂಥವರ ಸಂಖ್ಯೆ ಸಾಕಷ್ಟು ವಿರಳ. ಇನ್ನು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೃಷಿ ಮಾಡೋದು ಒಂದು ದೊಡ್ಡ ಚಾಲೆಂಜ್ ಇದ್ದ ಹಾಗೆ. ಈ ಬಿಸಿಲು ನಾಡಿನಲ್ಲಿ ಕೃಷಿಯೇತರ ಕೆಲಸಗಳನ್ನ ಮಾಡೋದು ದೊಡ್ಡ ಚಾಲೆಂಜಿಂಗ್ ಆಗಿರ್ತಕ್ಕಂಥ ಕೆಲಸ. ಆದ್ರೆ ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಹಾಲು ಸುಲ್ತಾನ್ಪುರ ಗ್ರಾಮದ ಪ್ರಗತಿಪರ ರೈತ, ಯಶಸ್ವಿ ರೈತ, ಜೊತೆಗೆ ಕೃಷಿ ವಿಜ್ಞಾನಿ ಎಂದೇ ಬಿರುದು ಪಡೆದುಕೊಂಡಿರ್ತಕ್ಕಂಥ ಶರಣಬಸಪ್ಪ ಪಾಟೀಲ್ ಅವರ ರೈತನಾಗಿ ಇಷ್ಟು ವರ್ಷಗಳ ಕಾಲ ಯಾವ ರೀತಿಯಾಗಿ ಯಶಸ್ವಿಯಾಗಿದ್ದಾರೆ, ಅವರು ಕೃಷಿಯನ್ನೇ ತಮ್ಮ ಜೀವನದಲ್ಲಿ ಯಾವ ರೀತಿ ಅಳವಡಿಸಿಕೊಂಡಿದ್ದಾರೆ, ಜೊತೆಗೆ ಬೇರೆ ರೈತರಿಗೆ ಹೇಗೆ ಮಾದರಿಯಾಗಿದ್ದಾರೆ ಎನ್ನುವ ವಿಶೇಷ ಸಂಚಿಕೆಯನ್ನ ತಂದಿದ್ದೇನೆ. ಬನ್ನಿ, ತಡ ಮಾಡದೆ ಆ ಯಶಸ್ವಿ ರೈತನನ್ನ ಭೇಟಿ ಮಾಡುವ ಸಮಯ ಇದು. ಬನ್ನಿ.
ಸರ್, ನಮ್ದು ಓನ್ ಬ್ರ್ಯಾಂಡ್ ಸರ್, ಈ ಎನರ್ಜರ್ ಇದು. ಇದು ಲೋ ಕಾಸ್ಟ್ ಫೆನ್ಸಿಂಗ್ ಸರ್. ಇದು
ಪತ್ರಕರ್ತರು, ಮೇಲಾಗಿ
RS machine ತಗೊಂಡು ಫಿಕ್ಸ್ ಹಾಕಿರಿ ಸರ್ ಇದು. ಮತ್ತು ಬಿಡ ಮುಂದೆ ಇದ್ರಾಗೆ ಹಾಕಿ ಬಿಡೋದು ಸರ್. ಹಾಂ ಸರ್, ಇದನ್ನು ಬಿಡೋದು ನೋಡಿ ಸರ್. ಒಂದು ಸ್ವಲ್ಪ ಏನ್ರ ಇದು ಅದ ಗ್ಯಾಪ್ ಏನು ಡಿಫ್ರೆನ್ಸ್ ಆಗಲ್ಲ ಸರ್. ಬ್ಯಾಟ್ರಿ ಹಾಕಿ ಮಾಡ್ತೇನೆ ಸರ್ ನಾನು. ಹಾಂ ಸರ್, ಇದನ್ನೇ ಸರ್ ಗಿಡ ಎಲ್ಲ ಸಲ ಬ್ಯಾಟ್ರಿ ಸಪೋರ್ಟ್.
ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಸರ್. ನಮಸ್ಕಾರ ಸರ್, ಚೆನ್ನಾಗಿದ್ದೇವೆ ಸರ್.
ನಿಮ್ಮನ್ನ ನೋಡಿ ಜೊತೆಗೆ ನಿಮ್ಮ ತೋಟವನ್ನ ನೋಡಿ ಅತ್ಯಂತ ಸಂತೋಷವಾಯ್ತು.
Thanks ರೀ ಸರ್.
ಯಾಕೆ ಅಂತ ಕೇಳಿದ್ರೆ ಕೃಷಿ ಅಂದ ಕೂಡ್ಲೇನೆ ಮೂಗ್ ಮುರಿಯೋ ಕಲಾ ಸರ್ ಇದು. ಆದ್ರೆ ಮದುವೆ ಮಾಡ್ಕೊಳ್ಳೋ ಮಗನಿಗೆ ಹೊಲ ಬೇಕು ಅಂತ ಕೇಳ್ತಾರೆ.
ಸರ್
ಆದ್ರೆ ಕೃಷಿ ಮಾಡ್ಬೇಕು ಅನ್ನೋ ವಿಚಾರ ಸಾಕಷ್ಟು ಜನರಲ್ಲಿ ಇರೋದು ವಿರಳ.
ಸರ್ ಇದು ಕೃಷಿ ಅಂದ್ರೆ ಮೂಗ್ ಮುರಿತಾರ ಕರೆಕ್ಟ್ ಅದ ಸರ್. ನಂದು ಮ್ಯಾರೇಜ್ ಆಗೋ ಟೈಮ್ನಾಗನು ಇವ್ರು ಏನ್ ಮಾಡ್ತಾರಂದ್ರ ಕೃಷಿ ಮಾಡ್ತಾರಂದ್ರ ಜಲ್ದಿ ಹೆಣ್ಣು ಕೊಡ್ಲಿಲ್ಲ ಸರ್. ನನಗ ಆಗಿದ ಅನುಭವ ಹೇಳ್ತೀನಿ ಸರ್.
ಅಂದ್ರೆ ನೀವು ಕೂಡ ಅದರಿಂದ ಅವ್ರಿಗೆ ಬಂದಿಲ್ಲ, ಸಾಕಷ್ಟು ಕಷ್ಟ ಅನುಭವಿಸಿದ್ರಿ.
ನಾನು ನಿಮಗೆ ಬಂದಿಲ್ಲ ಬಂದಿಲ್ಲ ಸರ್, ಬಾಳ ಸಾಕಷ್ಟು ಕಷ್ಟ ಅನುಭವಿಸಿರಿ. ಆಮೇಲೆ ಏನ್ ಮಾಡಿದೇವ್ರಿ, ಕೃಷಿ ಮಾಡಲ್ಲ ಅಂತ ಚಾಲು ಮಾಡಿದೇವ್ರಿ. ಏನೋ ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಾನ, ವೈರಿಂಗ್ ಅದು ಇದು ಅಂತೇಳಿ ಹೇಳಿ ಮಾಡ್ಕೊಂಡೇವ್ ಸರ್.
ಏ ಹೊಲ್ದಾಗ ಕೆಲಸ ಮಾಡಂಗಿಲ್ಲ, ರೈತ ಅಲ್ಲ ಎಲೆಕ್ಟ್ರಿಷಿಯನ್ ಅದ ಮಾಡ್ತಾರ ಅಂದ್ರೆ ಕೊಟ್ಟಾರ ನಿಮ್ಗೆ.
ಹಾ ಸರ್. ಆಮೇಲೆ ಏನಂದ್ರ ನಮ್ ಮಿಸ್ಸಸ್ ಅವ್ರಿ, ನೀ ಅದು ಮಾಡ್ತಾರ ಇದು ಮಾಡ್ತಾರ ಅಂದ್ ಇದು ಇದು ಮಾಡಲ್ಗತ್ತೆ, ಇದು ಅದು ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರಿ.
ಆದ್ರೆ ಎಷ್ಟು ಎಕರೆ ಸರ್ ಇದೆ ನಿಮ್ ಜಮೀನು?
ಸರ್ ಇಲ್ಲಿ ಟೋಟಲ್ ಒಂದ್ 5 ಎಕರೆ ಅದ ಸರ್. ಟೋಟಲ್ 20 ಎಕರೆ ಲ್ಯಾಂಡ್ ರೀ ನಮ್ ತಂದೆಯವ್ರಿ ಕೈ ಮೇಲಿಂದ್ರಿ.
ಹ್ಮ್ ಹ್ಮ್
ಇದು ಬಾವಿ ಹೊಡಿಸಿದ್ರಿ ಸರ್.
ಹ್ಮ್
ಈಗ ಒಂದು 11 ಎಕರೆ ಹೊರಗೆ ತಗೊಂಡಿದ್ದೇವೆ ಸರ್.
ಹ್ಮ್. ಈಗ ಯಾವುದೇ ಒಂದು ಕೆಲಸ ಮಾಡ್ಬೇಕಿದ್ರೆ ಅದರಲ್ಲಿ ಮೊದಲನೇದಾಗಿ ಇಂಟ್ರೆಸ್ಟ್ ಇರ್ಬೇಕು ಅಂತ ಹೇಳ್ತಾರೆ, ಶ್ರದ್ಧಾ ಭಕ್ತಿ ಇರಬೇಕು.
ಸರ್ ಶ್ರದ್ಧಾ ಭಕ್ತಿ ಇರ್ಬೇಕು ಸರ್. ಹಾ ಸರ್.
ಈಗ ನೀವು ಹೇಳಿದಾಗೆ ಏನೋ ಒಂದು ಎಲೆಕ್ಟ್ರಿಕಲ್ ಕೆಲಸ ಮಾಡ್ಬೋದಿತ್ತು, ಎಲ್ಲೋ ಕಂಪನಿಯಲ್ಲಿ ಕೆಲಸ ಮಾಡ್ಬೋದಿತ್ತು, ಆದ್ರೆ ನೀವು ಮತ್ತೆ ಕೃಷಿಯತ್ತ ಯಾಕೆ ಮುಖ ಮಾಡಿದ್ರಿ?
ಸರ್ ಕೃಷಿ ಅತ್ತ ಯಾಕೆ ಮುಖ ಮಾಡಿದೇವ್ ಅಂದ್ರಿ, ಕೃಷಿದಾಗ ಎಲ್ಲಾ ರೈತರಿಗೆ ಕೇಳ್ತೇವ್ರಿ, ಅದ್ರಾಗ ಲಾಭ ಇಲ್ರಿ, ಅದ್ರಾಗ ಏನ್ ಮಾಡ್ತೀರಿ ಅಂತಾರ ಸರ್ ಬಹಳಷ್ಟು ಜನ ರೀ.
ಹಾ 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 ಹಾ
ಅಂದ್ರೆ ಏನ್ರಿ, ಅವ್ರ ಕೃಷಿ ಯಾವ ತರ ಮಾಡ್ಬೇಕಂಬುದು ಇನ್ನಾನು ಇದು ಇಲ್ರಿ ಸರ್, ಇಂಪ್ರೂವ್ಮೆಂಟ್ ಇಲ್ರಿ.
ಹ್ಮ್
ನಂದು ಇಲ್ಲಿ ಏನದ ಅಂದ್ರ ನಂದು ಕನಿಷ್ಠ ಅಂದ್ರ 35ರಿಂದ 40 ವರ್ಷ ಕೃಷಿದಾಗ ತೊಡಸ್ಕೊಂಡಿನಿ ಸರ್.
ಹೌದು.
ನಂದು 4ನೇ 5ನೇ ಸಾಲಿಗೆ ಹೋಗೋ ಮುಂದ್ನು ಬುಕ್ ಹಾಕ್ತಿದ್ರಿ.
ಹ್ಮ್
ಅವಾಗಿನಿಂದ ಕೃಷಿದಾಗ ಏನೇನ್ ಸಮಸ್ಯೆ, ಪ್ರತಿಯೊಂದು ಸಮಸ್ಯೆ ಬಂದಾಗ ಒಂದೊಂದು ಇನೋವೇಷನ್ ಮಾಡೀನಿ ಸರ್.
ಹಾ ಹಾ ಹಾ
ಇವತ್ತಿನ ದಿನ 26 ಇನೋವೇಷನ್ ಮಾಡೀನಿ ಸರ್, ಕಡಿಮೆ ಖರ್ಚದಾಗ.
ಹಾ. ಇಲ್ಲ, ಅದೇ ಕೇಳಿದೆ ನಾನು, ನೀವು ನಿಮ್ ಲಿಸ್ಟ್ ಕೂಡ ನೋಡಿದೆ ನಾನು.
ಹಾ ಸರ್.
ಇನೋವೇಷನ್ ನೋಡಿ, ಕೃಷಿ ಮಾಡೋದ್ ಬೇರೆ, ಆ ಕೃಷಿ ಮಾಡ್ತಾ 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 ಬೇಕಾಗಿರ್ತಕ್ಕಂಥ ಸಲಕರಣೆಗಳನ್ನ ನಿಮ್ಮಷ್ಟಕ್ಕೆ ನೀವು ತಯಾರು ಮಾಡ್ಕೊಳ್ಳೋದಿದೆಯಲ್ಲ, ಅದಕ್ಕೆ ತಲೆಬೇಕು.
ಸರ್ ಇದು ಇನ್ನೊಂದ್ ಏನದಂದ್ರೆ, ನಮ್ದು ITI brain ಎಲ್ಲರೇ ಯೂಸ್ ಮಾಡಿ ಮತ್ ಬೇರೆ ಕಂಪ್ನಿದವ್ರಿಗೆ ಫೈದಾ ಮಾಡೋದ್ ಬೇಡ ಅಂತ ಹೇಳ್ರಿ.
ಹಾ
10th ಮುಗಿದ ಬಳಿಕ 2 ವರ್ಷ ITI ಮಾಡಿದೆ ಸರ್.
ಹ್ಮ್
ಅದೇ ಕೃಷಿದಾಗ ಯಾಕೆ ಮಾಡ್ಬಾರ್ದು, ಅದನ್ನೇ ಎಲ್ಲ ಕೃಷಿದಾಗ ಯೂಸ್ ಮಾಡ್ಕೊಂಡಿನಿ ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಕೃಷಿ ಹೆಚ್ಚಿಗೆ ಲಾಭದಾಯಕ ಆಗ್ಯದ ಸರ್. ನಾನು ಯಾವತ್ತೂ ಲಾಸ್ ಆಗಿಲ್ರಿ.
ಹ್ಮ್. ಈಗ ಕೃಷಿ ಅಂದ ಕೂಡ್ಲೇನೆ ಸಾಕಷ್ಟು ಜನ ವಿಚಾರ ಮಾಡ್ತಾರೆ, ಈಗಿನ ಇರ್ತಕ್ಕಂಥವ್ರು ಅದಕ್ಕೆಲ್ಲ ಕರೆಕ್ಟ್ ಆಗಿ ಟ್ರೈನಿಂಗ್ ಇರಂಗಿಲ್ರಿ, ನಮ್ಗೆಲ್ಲ ಗೊತ್ತಾಗಂಗಿಲ್ಲ, ರೈತರು ಯಾವ ರೀತಿ ಯಾವ ಪರಿಸ್ಥಿತಿಗೆ ಬಂದಿದೆ ಅಂತಂದ್ರೆ ಸುಮ್ಮನೆ ಎಲ್ರು ಮಾಡ್ತಾರೆ ಕೃಷಿ ಅಂತಂದ್ರೆ ಕೆಲವರು ಅದೇ ಹಾದಿ ಒಳಗೆ ಹೋಗ್ತಾ ಇದ್ದಾರೆ. ಇನೋವೇಟಿವ್ ಕೃಷಿಯನ್ನ ಮಾಡೋದಕ್ಕೆ ಯಾರು ವಿಚಾರ ಮಾಡ್ತಾ ಇಲ್ಲ, ಪ್ರಾಪರ್ ಆಗಿ ಟ್ರೈನಿಂಗ್ ತಗೋಬೇಕು.
ಹೌದು ಸರ್, ಹೌದೌದು ಸರ್, ಹೌದ್ರಿ ಸರ್.
ಇಲಾಖೆಯವರು ಕೂಡ ಅದೇ ಸಮಸ್ಯೆ, ಸರಿಯಾಗಿರ್ತಕ್ಕಂಥ ಟ್ರೈನಿಂಗ್ ಒಂದ್ ವೇಳೆ ನೀವು ಇವ್ರಿಗೆ ಕೊಟ್ರೆ ಅವ್ರು 100% ಯಶಸ್ವಿ ರೈತರಾಗ್ತಾರೆ.
ಯಶಸ್ವಿ ರೈತರ ಆತಾರ ಸರ್.
ಆದ್ರೆ ಎಲ್ಲಿ ಮಿಸ್ ಹೊಡಿತಾ ಇದೆ ಸರ್, ಇದರಲ್ಲಿ ಯಾರು ತಪ್ಪು ಅಂತೀರಿ ನೀವು?
ಸರ್ ಇದರಲ್ಲಿ ಇನ್ನೇನು ಗೌರ್ಮೆಂಟ್ದನು ತಪ್ಪದ ಸರ್.
ಹ್ಮ್
ಸಬ್ಸಿಡಿ ಮೇಲೆ ಕೊಡ್ತೀನಿ ಅಂತಾರ್ರಿ, ಕೆಲವೊಂದ್ ಸ್ಕೀಮ್ನ್ಯಾಗ ಅವ್ರ ರೈತರಿಗೆ ಓಡಾಡ್ಲಿಕ್ಕೆ ಹಚ್ತಾರ್ರಿ.
ಹ್ಮ್ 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 ಹ್ಮ್
ಇನ್ನೊಂದ್ ರೈತರದನು ತಪ್ಪದ ಸರ್. ಈಗ ನೋಡ್ರಿ ಸರ್, ಈಗ ಈಗ ಹೆಂಗ್ ದುನಿಯಾ ಓಡ್ತ ಹಂಗ ನಾವು ಓಡ್ಬೇಕು ಸರ್.
ಹ್ಮ್ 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 ಹಾ
ನಾವ್ ನಿಂತ್ರ ಬೀಳ್ತೇವ್ರಿ. ಕೃಷಿದ ಹೆಂಗದ ಅಂದ್ರಿ, ಇವ್ರು ಓಡಲ್ಗತ್ತಾರ್ರಿ, ಅದಕ್ ನಿಂದ್ರಸಲ್ಗತ್ತಾರ ಸರ್.
ಹಾ
ಇವ್ರ ಮಕ್ಕಳಿಗೆ ಸಾಲಿಗೆ ಅಂತೇಳಿ ಗುಲ್ಬರ್ಗದಾಗ ಮನಿ ಕಟ್ತಾರ್ರಿ, ಇವ್ರು ಅಲ್ಲಿದಿಂದ ಬಂದ್ ಇಲ್ಲಿ ಕೃಷಿ ಮಾಡ್ತಾರಂತ್ರಿ.
ಹಾ ಹಾ
ಅವಾಗ ಹೆಂಗಾಗಿತ್ ಸರ್, ಕೃಷಿ ಅಂದ್ರಿ ಮನೆ ಮಂದಿ ಸಹಕಾರ ಇತ್ರಿ.
ಹಾ ಹಾ ಹೌದು.
ಅದೊಂದ್ ಮಾಡ್ಸವಾಗೇನ್ ಸರ್, ಬದು ಮೇಲೆ ನಿಂದಿರ್ತಾನ, ಯಾವರೇ ಆಳುಗಳ ಏನಂತಾನ, ಅವ ಏನು ಮಾಡಲ್ರಿ.
ಹಾ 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 ಇಲ್ಲ, ಮುಂಚೆ ಏನೇ ಸಪೋರ್ಟ್ ಮಾಡ್ತಿದ್ರು, ಈಗ ಏನ್ ಮಾಡ್ತಾರೆ ಅಂತ ಕೃಷಿ ಇಲ್ಲ, ನನ್ ಮಗ ಏನ್ ಮಾಡ್ತಾನೆ, ಕೃಷಿ ಮಾಡ್ತಾನೆ ಅಂದ್ರೆ ಮುಖ ಈ ಕಡೆ ತಿರುಗಿಸ್ಕೊಳ್ಳೋ ಸಂಖ್ಯೆ ಹೆಚ್ಚಾಗಿದೆ.
ಮತ್ ಹಿಂಗಾದ್ರೆ ಹೆಂಗ್ ಲಾಭ ಆಗ್ತದ ಸರ್? ಸಪೋರ್ಟ್ ಮಾಡ್ತೀರಿ, ಸಪೋರ್ಟ್ ಇಲ್ರಿ ಸರ್. ಹಾ ಸರ್, ಅದು ಹೆಚ್ಚಿಗೆ ಆಗ್ಯದ ಸರ್.
ಹಾ, ಅಷ್ಟೊಂದು ಕೆಟ್ಟದಾಗಿದೆ ನಾ ಈ ಕ್ಷೇತ್ರ ಅಂತ ನನ್ನ ಪ್ರಶ್ನೆ.
ಸರ್ ಬಾಳ್ ಒಳ್ಳೇದದ ಸರ್.
ಹಾ
ಇವತ್ತಿನ ದಿನ ಅಲ್ರಿ, ಈಗ ಇನ್ನ ಒಂದ್ 10 ವರ್ಷನಾಗ ಈ ಕೃಷಿ ಬಿಟ್ರ ದಿಕ್ಕಿಲ್ರಿ ಸರ್.
ಹಾ ಹಾ ಹಾ
ಪ್ರತಿಯೊಂದ್ ಆಹಾರ ಭೂಮಿಗೆ ಬರ್ತದ ಸರ್, ಭೂಮಿದಿಂದ ತಯಾರ್ ಮಾಡ್ಬೇಕ್ರಿ.
ಹಾ ಹ್ಮ್
ಇದ್ರದಾಗ ಫ್ಯಾಕ್ಟ್ರಿದಾಗ ನೋಡ್ರಿ ಸರ್, ನೀವ್ ಈಗ ಕೊಡ್ತೀರಿ, ಈಗ ಪ್ರಿಂಟ್ ಬರ್ತದ್ರಿ.
ಹ್ಮ್
ಈಗ ನಿಂಬಲ್ಲಿ ಈಗ ರೆಕಾರ್ಡ್ ಮಾಡ್ತೀರಿ, ಈಗ ಹಾಕ್ತೀರಿ.
ಹ್ಮ್ ಹ್ಮ್
ಅದೇ ಭೂಮಿದಾಗ ಕಾಳು ಹಾಕದ್ ಬಳಕ 4 ತಿಂಗಳ ಕಾಯ್ದೆ ತಗೋಬೇಕ್ರಿ ನಾವು.
ಹ್ಮ್ ಹ್ಮ್
ಈಗಿನ ದಿನ ಏನಾಗ್ಯದ ಸರ್, ಅದು ಕೃಷಿ ಇಲ್ದ್ರ ನಡಿಲಾರ್ದಂಗ ಅದ ಸರ್. ಈಗ ಸದ್ಯ ಹಂಗ ಕಾಣಲ್ಗತ್ತ ಸರ್, ಮುಂದಿನ ಇದೇ ಬದುಕದ ಸರ್.
ಹ್ಮ್ ಹ್ಮ್ ಇದು ಸಾಕಷ್ಟು ಕಷ್ಟ ಬರ್ತಾ ಇದೆ ದೇಶಕ್ಕೆ ಅನ್ಸುತ್ತೆ. ಯಾಕಂತ ಕೇಳಿದ್ರೆ ಕೃಷಿ ಆಧಾರಿತ ದೇಶ.
ಹೌದ್ ಸರ್.
ಬರೇ ಭಾಷಣದಲ್ಲಿ ಏನ್ ಹೇಳ್ತೀವಪ್ಪ ಅಂತ ಕೇಳಿದ್ರೆ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತೀವಿ.
ರೈತನ್ ಬೆನ್ನೆಲುಬು
ಬೆಳವಣಿಗೆ ಆಗ್ತಿರ್ತಕ್ಕಂಥ ಪ್ರಮಾಣನೇ ಇಲ್ಲ ರೈತರಿಗೆ, ಕೇವಲ ಪುಸ್ತಕದ ಬದನೆಯಾಗಿ ಹೋಗಿದೆ ಅಂತ ಅನ್ಸುತ್ತೆ.
ಬೆನ್ನೆಲುಬೆ ಮುರ್ದಾರ ಸರ್.
ಹೌದು.
ಇನ್ನೊಂದ್ ಏನದ ಸರ್, ಕೃಷಿದಾಗ ತಂತ್ರಜ್ಞಾನಗಳು ಬೇಕ್ರಿ.
ಹ್ಮ್
ಕೃಷಿದಾಗ ಕಾಸ್ಟ್ ಆಫ್ ಕಲ್ಟಿವೇಶನ್ ಕಮ್ಮಿ ಮಾಡ್ಕೋಬೇಕ್ರಿ.
ಹ್ಮ್
ಹೊಸ ಹೊಸ ನೋಡ್ಕೊಂಡ್ ಕಲಿಬೇಕು ಸರ್.
ಹ್ಮ್ ಹ್ಮ್
ನಾವ್ ಒಂದ್ರ ಮೇಲೆ ತೊಗರಿ ಅಂದ್ರೆ ತೊಗರಿ ಮೇಲೆ ಕೂಡ್ಬಾರ ಸರ್. ನಂದು ಇಲ್ಲಿ ತೋಟಗಾರಿಕೆ ಬೆಳೆ ಅದ ರೀ, ಆ ಕಡೆ ಒಂದು 10 ಎಕರೆ ಕಬ್ಬ್ ಅದ ರೀ, ಈಗ ತೊಗರಿನೂ ಹಾಕ್ತೇವ್ರಿ, ವಿವಿಧ ಬೆಳೆಗಳು ರೀ.
ಹ್ಮ್ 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 ಈಗ 5 ಎಕರೆದಲ್ಲಿ ನೀವು ಏನೇನ್ ಬೆಳಿತೀರಿ ಸರ್ ಯೂಶುವಲ್ ಆಗಿ?
ಇಲ್ಲಿ ಭತ್ತ ಹಾಕೇನ್ರಿ ಸರ್. ಇಲ್ಲಿ ಕನಿಷ್ಠ ಅಂದ್ರ ಬಹುವಾರ್ಷಿಕ ಬಾಳೆ ಮಾಡೇನ್ರಿ, ತೆಂಗ್ ಬೆಳಿತೇನ್ರಿ, ಒಂದ್ 25 ಮಾವಿನ ಗಿಡಗಳು ಅವ ರೀ, ಈ ನಮ್ಗ ಸೀತಾಫಲ ಅವ ರೀ, ಈಗ ನಿಂಬೆ ಅದ ರೀ 3 ಎಕರೆ.
ಓಕೆ. ಹ್ಮ್ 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 ಹ್ಮ್
ಈ ತರ ವಿವಿಧ ಹಣ್ಣಿಂದು ದಿನಸುಗಳೆಲ್ಲ ಇದು ಮಾಡ್ಕೊಂಡು ನಾವು ಎಲ್ಲ ಇದು ಮಾಡ್ಕೊಂಡು ಬೆಳಿತೇವೆ ಸರ್.
ಈಗ ಮೂಲವಾಗಿ ಕೃಷಿ ಮಾಡ್ಬೇಕು ಅನ್ಕೊಂಡಿರ್ತಕ್ಕಂಥವ್ರು ಈಗಿನ ಜನರೇಷನ್ ಆಗಿರ್ಬೋದು, ಅಥವಾ ನೀವು ಇಷ್ಟು ವರ್ಷಗಳ ಕಾಲ ಅನುಭವದಲ್ಲಿ ಕೃಷಿ ಮಾಡ್ಬೇಕು ಅಂತಂದ್ರೆ ಮೊದಲನೇದಾಗಿ ಏನ್ ಅವಶ್ಯಕತೆ ಇದೆ?
ಹಾ
ಇದು ಬಹಳ ಇಂಪಾರ್ಟೆಂಟ್ ಇದೆ. ಇದರಿಂದ
ಸರ್, ಕೃಷಿ ಮಾಡ್ಬೇಕಾದ್ರೆ ಮೊದಲನೇದಾಗಿ ಅವರಲ್ಲಿ ಇಂಟ್ರೆಸ್ಟ್ ಬೇಕು ಸರ್, ಭಕ್ತಿ ಬೇಕು ಸರ್, ಅದು ಇಂಪಾರ್ಟೆಂಟ್ ಅದ ರೀ.
ವೆರಿ ಗುಡ್. ಹಾ ಹಾ ಹಾ
ಅವ್ರದ್ದು ಏನೋ ಕೃಷಿ ಮಾಡ್ತೇವಪ್ಪ ಅಂತೇಳಿ ಮನಸ್ಸಿಲ್ದ ಮನಸ್ಸು ಮಾಡಿದ್ರೆ ಆಗಲ್ಲ ಸರ್.
ಹ್ಮ್ ಹ್ಮ್
ಪ್ರತಿಯೊಂದು ನಾ ಇದ್ರಾಗ ಮಾಡೇ ತೀರ್ತೀನಿ ಅನ್ನೋದು ಒಂದ್ ಛಲ ಇರ್ಬೇಕು ಸರ್.
ಹ್ಮ್ ಹ್ಮ್
ಪ್ರತಿಯೊಂದ್ರದಾಗ ಕಷ್ಟ ಸುಖ ಇದ್ದಿದೆ ಅದ ಸರ್.
ಹ್ಮ್
ಇವ್ರು ಮಾಡೋದ್ರ ಕೆಲ್ಸದ ಮೇಲೆ ಹೋತ ಸರ್.
ಹ್ಮ್ ಹ್ಮ್
ನೀವು ಅದೇ ಒಂದ್ 8,000 10,000 ಪಗಾರ ತಗೊಂಡು ಎಷ್ಟು ನಿಯತ್ತಾಗಿ ದುಡಿತಾರೆ, ಅಲ್ಲಿ ಇಲ್ಲಿ ಯಾರು ಯಜಮಾನ್ರು ಕೇಳೋರಿಲ್ಲ ಮಾಡ ಬೇಕಾಬಿಟ್ಟಿ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಹಿಂದೆ ನಮಗೊಬ್ಬ ಗುರು ಅನ್ನಂತೆ ತಮ್ ತಾವ್ ತಿಳಿದು ಈ ಕೆಲ್ಸಗಳು ನಮಗ್ ಹುಡುಕಾಡ್ಕೊಂಡ್ ಬರಲ್ಲ ಸರ್, ಕೆಲ್ಸಕ್ ನಾವ್ ಹುಡುಕಾಡ್ಕೊಂಡ್ ಹೋಗ್ಬೇಕ್ರಿ.
ಹ್ಮ್
ಹಂಗಾದ ಕೃಷಿ ಬೆಳವಣಿಗೆ ಆಗ್ತದೆ ಸರ್.
ಓಕೆ, ಈಗ ಒಂದ್ ವೇಳೆ ಕೃಷಿ ಮಾಡಬೇಕು ಅಂತ ಅನ್ಕೊಂಡ್ರೆ ಮೊದಲೇ challenge current. Load shedding ಹಾಕ್ತಾರೆ, ನೀರ್ ಸಿಗೋದಿಲ್ಲ.
Current sir. ಹೌದು ಸರ್,
ನೀರ್ ಉಣಿಸ್ಬೇಕು ಅಂದ್ರೆ ರಾತ್ರಿ ಹೊತ್ತಲ್ಲಿ 12 ಗಂಟೆ 1 ಗಂಟೆ ರೈತರು ಹೋಗ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ. ಇದನ್ನ ಈ ಸಮಸ್ಯೆನ ನೀವು ಹೇಗೆ ಬಗೆಹರಿಸ್ಕೊಂಡ್ರಿ?
ಸರ್? ನನಗಿದು ಮೊದಲಿನ ಥಿಂಕಿಂಗ್ ಇತ್ತು ಸರ್. 2012ರದಾಗೆ ನಮ್ಮ ಮನಿ ಕರೆಂಟ್ ಬಳಕೆ ನಮಗ್ ಯಾಕಂದ್ರ ಸುತ್ತ ಹಳ್ಳಿದಾಗೆ ಯಾವ ಟೆಲಿವಿಷನ್ಗಳು ಇದ್ದಿದ್ದಿಲ್ಲ, ನಮ್ ಕಾಕ ತಂದಿಟ್ರಿ.
ಹ್ಮ್ ಹ್ಮ್
ಸುತ್ತ ಹಳ್ಳಿದವ್ರು ನಮ್ಮಲ್ಲಿ ಟಿವಿ ಬಂದ್ ನೋಡ್ತೀರಿ ಸರ್.
ಹ್ಮ್
ಆ ಟೈಮ್ನಾಗ ಚಲೋ ಪಿಕ್ಚರ್ ಬರ್ನಾಗ ಅಪ್ನೆ ಕರೆಂಟ್ ಹೋಗ್ತೀವಿ ಸರ್.
ಹಾ ಹಾ
ಇವರು ಅದು ಮುಗಿದ ಬೆಳಕ್ ಬರ ಸರ್. ಇವ್ ನೋನ್ ಇದಕ್ಕೆ ಮುಂದಿನ ದಿನದಾಗ ಯಾಕೆ ಇದಕ್ಕೆ ಏನು ಸೊಲ್ಯೂಷನ್ ಮಾಡಬಾರ್ದು?
ಹಾ
ಈ ಸೋಲಾರ್ ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೋ ಟೈಮ್ನಾಗೆ ನಾ ಡೆವಲಪ್ಮೆಂಟ್ ಮಾಡ್ಕೊಂಡು ಸರ್.
ಹ್ಮ್
ಇನ್ನು ನಾವು natural energy, free energy sir ಇದು.
ಹ್ಮ್
ಇದು ಹೆಂಗದ ಸರ್, ನವೀಕರಿಸಬೇಕಾದ ಇಂಧನ, ದಿನ ದಿನ ಬಳಸಿರಿ ದಿನ ಸಿಗ್ತದೆ ಸರ್.
ಓಕೆ,
ಹಂಗಾಗಿ ಇದಕ್ಕೆ ಫೋಕಸ್ ಮಾಡಿ ಇವತ್ತಿನ ದಿನ ನಾವು ಕಂಪೌಂಡ್ ಹೊರಗೆ ಏನು ಬೇಡ, ನಮ್ ಕಂಪೌಂಡ್ ಒಳಗೆ ನಾವೇ ಕರೆಂಟ್ ತಯಾರು ಮಾಡ್ಕೊಂಡು ನಾವೇ ಕಳ್ಸಮಂತೇಳಿ
ಹಾ, ಈಗ ಸೋಲಾರ್ ನಿಮ್ಮ ಒಂದು ತೋಟದಲ್ಲಿ ಎಷ್ಟು ಪ್ರಮಾಣದಲ್ಲಿ ಮಾಡ್ಕೊಂಡಿದ್ದೀರಿ?
ಸರ್. ನನ್ ಬಲ್ಲಿ ಇನ್ನೊಂದ್ ಹೊಲ್ದಾಗ 10 ಕಿಲೋ ವ್ಯಾಟ್ ಅದ ರೀ, ಇದು 10 ಕಿಲೋ ವ್ಯಾಟ್ ಅದ ರೀ, 20 ಕಿಲೋ ವ್ಯಾಟ್ ಐತ್ರಿ, ಮನಿಗ್ 3 ಕಿಲೋ ವ್ಯಾಟ್ ರೀ.
ಹಾ ಹಾ ಹಾ
25 TC ಏನ್ ಕೆಲಸ ಮಾಡ್ತಲ್ರಿ ಅಷ್ಟ್ ಕರೆಂಟ್ ನಮ್ಮಲ್ಲಿ ತಯಾರಾಗ್ತದೆ ಸರ್.
ಅದು ಸಾಕಾಗುತ್ತಾ ನಿಮಗೆ ಕೃಷಿ ಬಳಕೆಗೆ ಮತ್ತೆ ಮನೆಗೆ ಎರಡು ಕಡೆನೂ ಕೂಡ?
ನಮಗ್ ಆಗ ಹೆಚ್ಚು ಉಳಿತದೆ ಸರ್, ಕೃಷಿಗೆ ಆಗಿರಿ ಮನೆಗೆ ಬಳಕೆ ಆಗ್ತದೆ ಸರ್.
ಓಕೆ. ಹಾ
ಇನ್ನು ಬಾಳ ಮಂದಿದ್ ಏನದ ಸರ್, ಕೃಷಿದಾಗ ನಮಗ್ ಸೋಲಾರ್ ಪಂಪ್ ಸೆಟ್ ಮಾಡ್ಬಿದ್ರ ನಡೆಯಲ್ರಿ, ಮಳೆ ಬಂದ್ರ ನಡೆಯಲ್ಲ, ದುನಿಯಾದ ಸಮಸ್ಯೆ ಆಗ್ತಾರ ಸರ್.
ಹ್ಮ್ ಹ್ಮ್ ಹ್ಮ್
ಅವಕ್ಕೆಲ್ಲ ನಾವೇ ಸೊಲ್ಯೂಷನ್ ಕಂಡು ಹಿಡಿದೇವ್ ಸರ್.
ಹ್ಮ್
ಸೋಲಾರ್ನಾಗ ಹೆಂಗದ ಅಂದ್ರ ಸರ್, ವೋಲ್ಟೇಜ್ ಹೆಚ್ಚಿಗೆ ಮಾಡ್ಲಾರ್ದಂಗ ಎಂಪರ್ ಹೆಚ್ಚು ಮಾಡೀನಿ ಸರ್.
ಹ್ಮ್
ಈಗ ಸದ್ಯ ನಿಮಗೆ ಪಂಪ್ ಚಾಲು ಮಾಡಿ ನೀರ್ ಬರಂಗ್ ತೋರಿಸ್ತೀನಿ ಸರ್.
ಈಗ ಸದ್ಯ ನೀವು ಸೋಲಾರ್ ಇಂದ ಮಾಡ್ತೀರಿ?
ಈಗ ಸದ್ಯ ಈ ಕ್ಲೈಮೇಟ್ದಾಗ ಸರ್, ಸೋಲಾರ್ದಿಂದ ರೀ. ಬರ್ರಿ ಸರ್.
ಓಕೆ, ನೋಡಿ ವೀಕ್ಷಕರೇ, ಎಷ್ಟೊಂದು ಅದ್ಭುತ ಕೆಲಸ ಇದೆ ನೋಡಿ. ಕೃಷಿ ಮಾಡಬೇಕು ಅಂತಂದ್ರೆ ಸಾಕಷ್ಟು ಸವಾಲುಗಳನ್ನ ಎದುರಿಸಬೇಕಾಗುತ್ತೆ.
ಈಗ ನೋಡ್ರಿ ಸರ್, 5 ಆಲ್ಗತ್ತ ಸರ್ ಟೈಮಿಂಗ್
ಮಳೆ ಬರುತ್ತೆ ಸಿಕ್ಕಾಪಟ್ಟೆ, ಮತ್ತೆ ನೀರು ಉಣಿಸ್ಬೇಕು ಅಂತಂದ್ರೆ ರಾತ್ರಿ ಹೊತ್ತಲ್ಲಿ ಲೋಡ್ ಶೆಡ್ಡಿಂಗ್ ಇರೋದ್ರಿಂದ ರಾತ್ರಿ ಹೊತ್ತಿನಲ್ಲಿ ರೈತರು ಹೋಗಿ ನೀರು ಉಣಿಸ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರುತ್ತೆ. ಆದ್ರೆ ಇದಕ್ಕೆ ಸೊಲ್ಯೂಷನ್ ಯಾವ ರೀತಿ ಕಂಡುಕೊಂಡಿದ್ದಾರೆ ಇವರು ಅಂತಂದ್ರೆ, ಅದ್ಭುತವಾಗಿರ್ತಕ್ಕಂಥ ಸೋಲಾರ್ ಪ್ಲಾಂಟ್ ಅನ್ನ ಅವ್ರ ತೋಟದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಅವ್ರು ಹೇಳಿದ್ರು, 25 ಕಿಲೋ ವ್ಯಾಟ್ ನಷ್ಟು ನಾನು ಕರೆಂಟ್ ಅನ್ನ ಉತ್ಪಾದನೆ ಮಾಡ್ತೇನೆ, ಮನೆಗೆ ಬೇಕಾಗಿರ್ತಕ್ಕಂಥ ಕರೆಂಟ್ ಆಗಿರಬಹುದು ಅಥವಾ ತೋಟಕ್ಕೆ ಬೇಕಾಗಿರ್ತಕ್ಕಂಥ ಕರೆಂಟ್ ಆಗಿರ್ಬಹುದು. ನೋಡಿ, ಇಂಥ ರೈತ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಅದು ಕಲಬುರಗಿ ಜಿಲ್ಲೆಯಲ್ಲಿ. ಈ ಒಂದು ರೈತನ ಯಶಸ್ವಿ ಕಥೆಯನ್ನ ನೀವು ಸಂಪೂರ್ಣವಾಗಿ ವೀಕ್ಷಿಸಬೇಕು. ಜೊತೆಗೆ ನೀವು ಕೃಷಿಯಲ್ಲಿ ಯಾವ ರೀತಿ ಯಶಸ್ವಿ ಆಗಬೇಕು ಅನ್ನೋದನ್ನ ನೀವು ಇವರನ್ನ ನೋಡಿ ಕಲಿಯಬೇಕು ಅಂತ ಅನ್ಸುತ್ತೆ. ಅವರು ತೋರಿಸ್ತಾರೆ ಯಾವ ರೀತಿ ಇಲ್ಲಿ ನೀರನ್ನ ಬಳಸ್ಕೊಂತಾರೆ ಅಂತ.
ಸರ್. ಇದು ನಾರ್ಮಲ್ ಆಗಿ 5 HP ಗೆ 20 ಪ್ಯಾನಲ್ ಹಾಕ್ತಾರೆ ಸರ್.
ಓಕೆ.
ಅಂದ್ರೆ 5 ಕಿಲೋ ವ್ಯಾಟ್ ಕರೆಂಟ್ ತಯಾರು ಮಾಡ್ತಾರೆ ಸರ್.
ಹ್ಮ್
ಆಕ್ಚುಲಿ ಇವ್ ಬ್ಯಾಟ್ರಿ ಯೂಸ್ ಮಾಡ್ಲಿಕ್ ಆಗಲ್ಲ ಸರ್, 32 ಬ್ಯಾಟ್ರಿ ಹಾಕ್ಬೇಕಾಗ್ತದೆ ರೀ.
ಹ್ಮ್
ನಾವು ಎಂಪರ್ ಹೆಚ್ಚು ಮಾಡೋ ಸಲಕ್ 15 ಪ್ಯಾನಲ್ ಹೆಚ್ಚಿಗೆ ಹಾಕಿನಿ ಸರ್.
ಹ್ಮ್ ಈಗ ಟೈಮ್ ಸರ್ ನೋಡ್ರಿ, ಟೈಮ್ ಎಷ್ಟಾಗಿದೆ ಇವಾಗ?
15 15 ಪ್ಯಾನಲ್ ಟೈಮ್ 5 ಆಗ್ಯದ ಸರ್.
5 ಗಂಟೆ ಆಗಿದೆ, ಬಿಸಿಲಿಲ್ಲ.
ಮತ್ ಮಾಡಿ ಕ್ಲೈಮೇಟ್ ನೋಡ್ರಿ ಸರ್, ಮಳೆ ಬರೋ ಮೂಮೆಂಟ್ ಅದ ಸರ್.
ಓಕೆ, ಈಗಲೂ ಇದು ಸ್ಟಾರ್ಟ್ ಆಗುತ್ತಾ ಸರ್?
ಈಗ ಸ್ಟಾರ್ಟ್ ಆಗ್ಯದ ಸರ್, ಈಗ ಸ್ಟಾರ್ಟ್ ಆಗ್ಯದ ನೋಡ್ರಿ ಸರ್.
ಇದು ಇದು ಸೋಲಾರ್ ಮೇಲೆ ಸಂಪೂರ್ಣವಾಗಿ, ಬೇರೆ ಕರೆಂಟ್ ಯಾವುದೇ ರೀತಿ ಇಲ್ಲ ಇದಕ್ಕೆ.
ಸೋಲಾರ್ ಮೇಲೆ ರೀ ಸರ್, ಸಂಪೂರ್ಣ ರೀ. ಇದು VFD ಅಂತ ಬರ್ತದೆ ಸರ್.
ಓಕೆ ಓಕೆ ಹ್ಮ್
ಇಲ್ಲಿ 2 ವೈರ್ ಬರ್ತಾವ ಸರ್, DC current ರೀ, ಅದು AC convert ಮಾಡಿ ಕಳಿಸ್ತದೆ ಸರ್. ಈಗ ಎಲ್ಲಿ ಪಂಪ್ ರನ್ ಆಗ್ತದೆ ಸರ್.
ಓಕೆ ಓಕೆ ಹಾ ಹ್ಮ್ ಓಕೆ,
ಈಗ ಅಲ್ಲಿ ನೀರ್ ಬರ್ತದೆ ಸರ್, ತೋರಿಸ್ತೇನೆ ರೀ.
ಈಗ ಸ್ಟಾರ್ಟ್ ಅದ ನೋಡ್ರಿ ಸರ್, ಸೌಂಡ್ ಹೊಂಟದ ನೋಡ್ರಿ ಸರ್.
ಈಗ ಚಾಲು ಆಗ್ಯದ್ರಿ?
ಚಾಲು ಆಗ್ಯದ ಸರ್ ಈಗ.
ಹಾ ಹಾ ಅಲ್ಲೇದನ್ರಿ?
ತಿರುವೇನ್ರಿ ಸರ್ ಬೇಕಂದ್ರೆ.
ಹಾ.
ಹಾ ಸರ್, ಇದು ಚೇಂಜ್ ಅವರ್ ಸ್ವಿಚ್ ಅದ ಸರ್.
ಚೇಂಜ್ ಅವರ್ಸ್.
ಅಂದ್ರೆ ಏನ್ರಿ, ನಾವು ಬೋರ್ವೆಲ್ ಮೋಟರ್ನು ನಡೆಸಬಹುದು, ಬಾವಿನ ಮೋಟರ್ನು ನಡೆಸಬಹುದ್ರಿ.
ಓಕೆ ಓಕೆ ಹಾ.
ಈ ಕೆಲವೊಬ್ರಿಗೆ ಏನ್ ಮಾಡ್ತಾರ ಸರ್, ನೀರ್ ಕಮ್ಮಿ ಇರ್ತದ್ರಿ, ಕೃಷಿ ಹೊಂಡಾಗ ಜಮಾ ಮಾಡ್ಕೊಂಡು ಬಾವಿ ಕೃಷಿ ಹೊಂಡದಾಗ ಒಂದ್ ಪಂಪ್ ಇಡ್ತಾರ್ರಿ.
ಹಾ.
ಅದು ಚೇಂಜ್ ಅವರ್ ಸ್ವಿಚ್ನಾಗ ಚೇಂಜ್ ಮಾಡ್ಕೊಂಡು ಅದು ನಡೆಸಿ ಮತ್ತೆ ಕೃಷಿ ಹೊಂಡಕ್ಕೆ ಹಾಕ್ಬೋದ್ರಿ ಸರ್.
ಓಹೋ ಹೋ.
ಈಗ ಅಲ್ಲಿ ನೀರ್ ಹೊಂಟದ ನೋಡ್ರಿ ಸರ್. ಈಗ ಟೈಮ್ ಎಷ್ಟಾಗ್ಯದ ನೋಡ್ರಿ ಸರ್.
ಓಕೆ ಓಕೆ. ಹಾ, 5 ಗಂಟೆ ಆಗಿದೆ ಸರ್.
ಮತ್ ವಾತಾವರಣ ನೋಡ್ರಿ ಸರ್, ಎಷ್ಟು ಕ್ಲೈಮೇಟ್ ಡೌನ್ ಅದ ರೀ ಸರ್.
5 ಗಂಟೆ ಪೂರಾ ಕೂಲ್ ವಾತಾವರಣ ಇದ್ರೂ ಕೂಡ ನಡೆಯುತ್ತೆ.
ಇದಕ್ಕೆ ಏನದಲ್ರಿ, ಖಾಲಿ ಬೆಳಕ್ ಬಿದ್ರ ಸಾಕ್ರಿ, ಮಳೆ ಬರಾಗ್ನು ನಮ್ ಪಂಪ್ ಚಾಲು ಆತದ ಸರ್.
ಹಾ ಹಾ ಹಾ
ಆ ತಂತ್ರಜ್ಞಾನ ನಾನೇ ಬಳಸ್ಕೊಂಡಿನಿ, ನಾನೇ ಮಾಡೀನಿ ಸರ್.
ಹಾ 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 ಹಾ.
ಇತರ ರೈತರಿಗೂ ಮಾಡ್ಕೊಡ್ತೀನಿ ರೀ. ಈಗ ನಾರ್ಮಲ್ ಆಗಿ ಕಂಪ್ನಿದವ್ರು ಏನ್ ಮಾಡ್ತಾರೆ ಸರ್, 20 ಇದು 5 HP 20 panel ರೀ, ಅಂದ್ರೆ 5 ಕಿಲೋ ವ್ಯಾಟಿಗೆ 5 ಕಿಲೋ ವ್ಯಾಟ್ ಹಾಕ್ತಾರೆ ಸರ್.
ಹ್ಮ್ ಹ್ಮ್
ಅವಾಗ ಏನಾಗ್ತದೆ ಸರ್, ಮಾಡೋದು ಬಂತಂದ್ರ ವೋಲ್ಟೇಜ್ ಬ್ರೇಕ್ ಆಗ್ತದ್ರಿ.
ಹ್ಮ್ ಹ್ಮ್
ನಂದು ಹಂಗಲ್ರಿ, 450 ವೋಲ್ಟ್ ಬರ್ತದ್ರಿ, ಅವ್ರದ್ದು 600 ವೋಲ್ಟ್ ಬರ್ತದ್ರಿ.
ಹ್ಮ್
ನಂದು ವೋಲ್ಟೇಜ್ ಬ್ರೇಕ್ ಆಗಲ್ರಿ, ನಂದು 10 ಪ್ಯಾನಲ್ ಹೆಚ್ಚಿಗೆ ಇರ್ತದ್ರಿ. ಅಲ್ಲಿ ಬ್ಯಾಲೆನ್ಸ್ ಮಾಡ್ತದ ಸರ್.
ಹ್ಮ್ ಹ್ಮ್. ಹಾ ಹಾ ಹಾ
ಯಾವಾಗಲೂ ಎಂಪರ್ ಕೆಲಸ ಮಾಡ್ತದ ಸರ್, ವೋಲ್ಟೇಜ್ ಕೆಲಸ ಮಾಡಲ್ರಿ.
ಹಾ. ಇದರ ಅರ್ಥ ಹೇಗೆ ಅಂತಂದ್ರೆ, ನಿಮ್ಗೆ ಎಷ್ಟೊಂದು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತಂದ್ರೆ, ಸಮಸ್ಯೆ ಇದೆ ಅಂದ್ರೆ ಅದಕ್ಕೆ ಪರಿಹಾರ ಇದೆ ಅಂತ ಅರ್ಥ.
ಅದಕ್ಕೆ ಪರಿಹಾರ ಇದೆ ರೀ ಸರ್, ಹುಡುಕ್ಬೇಕಷ್ಟೇ ರೀ ಸರ್.
ಅದಕ್ಕೆ ಹುಡುಕ್ಬೇಕಷ್ಟೇ, ಪರಿಹಾರ ಹುಡುಕ್ಬೇಕು.
ನಾವು ನಂಬಲ್ಲೂ ಹಂಗೆ ಆಗ್ತಿತ್ತು ಸರ್, ಸ್ವಲ್ಪ ಮಾಡಿ ಬಂದ್ಗಳಿಗೆ ನೀರ್ ಬಂದಾಗದ್ರಿ.
ಹಾ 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 ಹಾ.
ಇದಕ್ಕೆಲ್ಲ ಸೊಲ್ಯೂಷನ್ ಯಾಕೆ ಏನ್ ಮಾಡಮಂತೆ ಅವು ಅದೊಂದು ಲೈನ್ ಎಕ್ಸ್ಟ್ರಾ ಮಾಡಿ ಇದಕ್ಕೆ ಸೀರೀಸ್ ಮಾಡೀನಿ ಸರ್.
ಈಗ ಕರೆಂಟ್ ಬಗ್ಗೆ ನೀವು ಹೇಳಿದ್ರಿ, ಸೋಲಾರ್ ಅಳವಡಿಸ್ಕೊಂಡ್ರಿ, ಸಮಸ್ಯೆಯನ್ನ ಬಗೆಹರಿಸ್ಕೊಂಡ್ರಿ.
ಅದು ನೀರ್ ಬರೋದನ್ನು ತೋರ್ ಸರ್, ಅಲ್ಲಿ ಹೆಂಗ್ ಹೊಂಟದ ನೋಡಿ ಸರ್ ನೀರ್.
ಎಲ್ಲ ಅವ್ರು ಕಟ್ಟದಾಗ ತೋತಾರ ಅದಕ್ಕೆ.
ಹಾ ಸರ್,
ಈಗ ನೀವು ಇದ್ರ ಬಗ್ಗೆ ಹೇಳಿದ್ರಿ, ಕರೆಂಟ್ ಬಗ್ಗೆ ಸಮಸ್ಯೆಯನ್ನ ಪರಿಹಾರ ಕಂಡ್ಕೊಂಡ್ರಿ.
ಹಾ ಸರ್.
ನೀರಿನ ಬಗ್ಗೆ ಹೇಗೆ ಸಮಸ್ಯೆಯನ್ನ ಪರಿಹಾರ ಕಂಡ್ಕೊಂಡ್ರಿ?
ಸರ್ ನೀರಿನ ಬಗ್ಗೆದಾಗ ಹೇಳ್ಬೇಕಂದ್ರೆ ನಿಮಗೆ ಇಲ್ಲಿ ಒಟ್ಟು ಒಂದು ನಮ್ಮ ಬಾಬೋರ್ ಇದು ಒಂದು ಬಾವಿ ಮಾಡಿದ್ರಿ.
ಹಾ
ಇಲ್ಲಿ ಟೋಟಲ್ 9ರಿಂದ 10 ಬೋರ್ವೆಲ್ ಫೇಲ್ ಆಗ್ಯಾವ ಸರ್. ಇದು ಒಂದೇ ಹೊಲ್ದಾಗ್ರಿ ನಮಗ 10 ಬೋರ್ವೆಲ್ ಫೇಲ್ ಆಗ್ಯಾವ್ರಿ.
ಹಾ. 10 ಬೋರಲ್ ಫೇಲ್ ಆಗಿದೆ.
10 ಬೋರ್ವೆಲ್ ಫೇಲ್ ಆದ ಬಳಿಕ ನಾನೇನ್ ಮಾಡಿದ್ರಿ, 3 ಕಿಲೋಮೀಟರ್ ಮೇಲೆ ಪೈಪ್ ಲೈನ್ ಮಾಡ್ಕೊಂಡ್ರಿ.
ಹಾ.
ಅಲ್ಲಿ ಇನ್ನೊಂದ್ ಜಮೀನ್ರಿ, ಅಲ್ಲಿ ನದಿ ನೀರಿನ ಹಿನ್ನೀರ್ ತಂದು ಈ ಬಾವಿಗೆ ಹಾಕಿದ್ರಿ.
ಹ್ಮ್ ಹ್ಮ್
ಹಾಕಿ ಗಿಡಗಳಿಗೆ ಬಿಟ್ಟೇವ್ರಿ. ಅವು ನೀರ್ನಾಗ ಥಂಡಿ ಅಂಶ ಇರೋದ್ರಿಂದ ಗಿಡ ಒಣಗಲ್ಗತ್ತದ ಸರ್.
ಹ್ಮ್ ಹ್ಮ್
ಈಗ ನಾವು ಎಷ್ಟು ದಿನ ಅಂತೇಳಿ ಅಷ್ಟು ದೂರಿಂದ ನೀರ್ ತಂದು ಲಿಫ್ಟ್ ಮಾಡ್ಲಿಕ್ ಆಗ್ತದ್ರಿ.
ಹ್ಮ್
ಇದಕ್ಕೆ ಯಾಕೆ ಶಾಶ್ವತವಾಗಿ ಪರಿಹಾರ ಮಾಡಬಾರ್ದು ಅಂತೇಳಿ ನಾವೆಲ್ಲ ತೋಟಗಾರಿಕೆ ಕೃಷಿ ವಿಜ್ಞಾನ ಕೇಂದ್ರದ ಮಾಹಿತಿ ಕೇಳ್ಕೊಂಡ್ರಿ.
ಹ್ಮ್ ಹ್ಮ್
ನಮ್ಮ ಹೊಲದಾಗೆ ಕೃಷಿ ಹೊಂಡಗಳು ಮಾಡ್ಕೊಂಡು ಸರ್.
ಹ್ಮ್.
ಇದು ನೋಡ್ತಾ ಇದ್ದೀರಿ, ಇದು ಪೂರಾ ನೀರ್ ನಿಂದಿರ್ತದೆ ಸರ್.
ಇಲ್ಲೆಲ್ಲ ರೀ. ಹಾ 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 ಹಾ
ಅಲ್ಲೊಂದು 80 by 80 ಅದ ಸರ್. ಅಲ್ಲಿ ಬೋರ್ವೆಲ್ ರೀಚಾರ್ಜ್ ಪಿಟ್ ಅದ ಸರ್. ಇಲ್ಲಿ ಒಂದು 20-30 ಒಂದು ಕೃಷಿ ಹೊಂಡ ಅದ ರೀ.
ಹಾ
ಅಲ್ಲಿ ಮುಂದೆ ಗಿಡಗಳ ಬಲ್ಲಿ ಒಂದು 20-30 ಕೃಷಿ ಹೊಂಡ ಅದ ರೀ.
ಹಾ ಹಾ.
ಇದು 80 by 80 ಅದ ಸರ್.
ಎಷ್ಟು ಕೃಷಿ ಹೊಂಡಗಳನ್ನ ಹಾಕಿದ್ದೀರಿ ಇಲ್ಲಿ ಸರ್?
ಟೋಟಲ್ 1.5 ಎಕರೆದಾಗ 2 ಮಿನಿ ಕೆರೆ ಅವರಿ ಸರ್, 3 ಕೃಷಿ ಹೊಂಡ ಅವರಿ, ಒಂದು ಬೋರ್ವೆಲ್ ರೀಚಾರ್ಜ್ ಪಿಟ್ ಅದ.
ಹಾ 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 ಹಾ
ಇಷ್ಟೆಲ್ಲ ಮಾಡ್ಕೊಂಡಿದಾರೆ ಸರ್. ಇದು ಮಾಡಿದ ಬಳಕ ಸರ್, ಒಂದೇ ಮಳೆ ಬಿದ್ರು ನಮ್ಗೆ ನೀರ್ ಇಮಿಡಿಯೇಟ್ ಆಗಿ ರೀಚಾರ್ಜ್ ಆಗ್ತದ್ರಿ.
ಹಾ.
ನಮ್ಕಿಂತ ಆ ಮೇಲೆ ಏನ್ ಕಾಣಿಸ್ತಾವಲ್ ಸರ್ ಅಲ್ಲಿದಿಂದ್ರಿ, ಅವ್ರಿಗೆ ಬಹಳ ಉಪಯೋಗ ಆಗ್ಯದ್ರಿ.
ಹ್ಮ್ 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 ಹ್ಮ್.
ಇಲ್ಲಿ ಏನದ ಸರ್, ರೈತರು ಯಾರ ಹೊಲ್ದಾಗರಿ ನೀರ್ ಬಂದ್ರೆ ನಂಬಲ್ಲಿ ಯಾಕೆ ನೀರ್ ಬರ್ತಾವ ಅಂತೇಳಿ ಜಗಳ ಆಡ್ತಾರೆ ಸರ್.
ಹಾ ಹಾ ಹಾ
ನಾವು ಮತ್ತೊಬ್ರು ಹೊಲ್ದಂದ್ ಒಂದು 40 ಎಕರೆದಂದ್ ನೀರ್ ಇಲ್ಲಿ ಕಲೆಕ್ಟ್ ಮಾಡ್ತೀನಿ ಸರ್.
ಹಾ ಹಾ.
ಸರ್, ಎಲ್ಲರೂ ಬ್ಯಾಂಕ್ ಡಿಪಾಸಿಟ್ ತಗೊಂಡ್ರೆ ಡಿಪಾಸಿಟ್ ಮಾಡೋರು ಯಾರು ಸರ್?
ತಗೊಂತೀರಿ ನೀವು? ಹೌದೌದು.
ಮುಂದಿನ ದಿನದಾಗ ಕುಡಿಲಿಕ್ಕೆ ನೀರ್ ಸಿಗಲ್ಲ ಸರ್.
ಹೌದು.
ಕಡ್ಡಾಯವಾಗಿ ಯಾರವರು ಈಗ ಸಿಟಿದಾಗ ಆದ್ರೂ ರೀ, ಕಡ್ಡಾಯವಾಗಿ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಅವ್ರ ಮನೆಯಂದು ಚಾವಣಿದಂದ್ ಎಷ್ಟು ನೀರ್ ಬರ್ತಾ ಅಷ್ಟು ನೀರ್ ಹಿಂಗಿಸಿದ್ರೆ ಮಾತ್ರ ಅವ್ರಿಗೆ ಮನಿ ಪರ್ಮಿಷನ್ ಕೊಡ್ಬೇಕ್ರಿ.
ಓಹೋ ಹಾ.
ಇಲ್ಲಾಂದ್ರೆ ಹೊರಗಿಂದ ಎಷ್ಟು ತಂದು ಹಾಕ್ಲಿಕ್ಕೆ ಆಗ್ತದೆ ಸರ್?
ಕಷ್ಟ ಆಗ್ತದೆ.
ನಾವು ಆದಷ್ಟು ಭೂಮಿದಾಗ ಹಿಂಗಿಸ್ದೇವ್ ಅಂದ್ರೆ ನಮಗ ಅದು ಮುಂದಿನ ಜನರೇಷನ್ ಸಿಗ್ತದೆ ಸರ್.
ಓಕೆ, ಈಗ ಎಲ್ಲ ನೋಡ್ತಾ ಇದ್ದೀವಿ. ನನ್ನ ಕೈಯಲ್ಲಿ ಒಂದು ಲಿಸ್ಟ್ ಇದೆ. ನಿಮ್ಮನ್ನ ಕೃಷಿ ವಿಜ್ಞಾನಿ ಕೂಡ ಅಂತಾರೆ. ಯಾಕೆ ಅಂತ ಕೇಳಿದ್ರೆ ಅಷ್ಟೊಂದು ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಲಕರಣೆಗಳನ್ನ ನೀವೇ ಕಂಡು ಹಿಡ್ಕೊಂಡಿದ್ದೀರಿ ಅಥವಾ ನಿಮ್ಮಲ್ಲಿರ್ತಕ್ಕಂಥ ಸಲಕರಣೆಗಳನ್ನ ಬಳಸ್ಕೊಂಡೇ ಅದನ್ನ ಮಾಡಿದ್ದೀರಿ ಅಂತ ನಾನು ಕೇಳಲ್ಪಟ್ಟಿದ್ದೀನಿ.
ಹೌದು ಸರ್.
ಅದರಲ್ಲಿ ಮೊದಲು ನೋಡಿದ್ರೆ ನಳ ನೀರಾವರಿ, ಕಡಿಮೆ ಖರ್ಚಿನ ಸೋಲಾರ್ ಬೇಲಿ ಆಗಿರ್ಬೋದು, ತೊಗರಿ ಕುಡಿ ಚೌಟುವುದು ಯಂತ್ರ, ಹೊಸ ಮಾದರಿಯ ಗೊಬ್ಬರ ಗ್ಯಾಸ್, ಸುಲಭವಾಗಿ ನವಣೆ ಅಕ್ಕಿ ಮಾಡುವ ವಿಧಾನ, ಹೊಸ ಮಾದರಿ ಕಳೆ ತೆಗೆಯುವ ವಿಧಾನ, ವೆಂಚೂರಿ, ಕಡಿಮೆ ಖರ್ಚಿನಲ್ಲಿ ಮೋಟಾರ್ ಟೈಮರ್, ಮಾದರಿ ದಿಂಡು, ಓಡಿಸುವ ಸೈರನ್ನು, ಪ್ಯಾಕೇಜ್ ಮಾಡಿ ಒಂದ ಎರಡ 24 ಇದಾವೆ.
ಸರ್, ನೀವು 1.5ದಿಂದ 2 ದಿನ ಟೈಮ್ ತಗೊಂಡ್ರಿ ಅಂದ್ರೆ ಅಷ್ಟು ಡಿಟೇಲ್ ಆಗಿ ಇದು ಆಗ್ತದೆ ಸರ್.
ಅಷ್ಟು ಟೈಮ್ ಬೇಕು ಅದಕ್ಕೆ.
1 ಅವರ್ ಹಾಫ್ ಅನ್ ಅವರ್ ಆಗಲ್ಲ ಸರ್, ಬರೇ ಲಿಸ್ಟ್ ಓದೋದೇ ಆಗ್ತದೆ.
ಇದರಲ್ಲಿ ಇಂಪಾರ್ಟೆಂಟ್ ಯಾವ್ದಿದೆ ನಮಗೆ ತೋರಿಸೋ ಪ್ರಯತ್ನವನ್ನ ಮಾಡಿ ಸರ್.
ನಿಮಗೆ ಯಾವ ಇಂಪಾರ್ಟೆಂಟ್ ಅವ ಅದ್ರ ಬಗ್ಗೆ ಕೇಳ್ರಿ ಸರ್. ಹಾ ರೀ, ಮಾಡ್ತೀನಿ ಸರ್. ಆಯ್ತು ಸರ್.
ಓಕೆ, ಏನ್ ತೋರಿಸ್ತೀರಾ ನಮ್ಗೆ ಇವಾಗ?
ಈಗ ಸರ್, ಈಗ ಸೋಲಾರ್ ಫೆನ್ಸಿಂಗ್ ತೋರಿಸ್ತೀನಿ ಸರ್. ಈ ಕಾಡು ಪ್ರಾಣಿಗಳದು ಅದೆಲ್ಲ ಕಾಟ್ ಅದ ರೀ.
ಓಕೆ, ಬನ್ನಿ ಸರ್.
ಇದೊಂದು ಸೋಲಾರ್ ಪಂಪಿಂಗ್ ನೋಡಿದ್ರಲ್ಲ ಸರ್.
ಹೊಲಗಳನ್ನ ರಕ್ಷಣೆ ಮಾಡೋ ಕಾರಣಕ್ಕಾಗಿ ಫೆನ್ಸಿಂಗ್ ಅನ್ನ ಹಾಕ್ತಾರೆ.
ಹಾ ರೀ, ಹೌದು ಸರ್.
ಇವರು ಅತಿ ಕಡಿಮೆ ಬೆಲೆಯಲ್ಲಿ ಫೆನ್ಸಿಂಗ್ ಅನ್ನ ಹಾಕಿದ್ದಾರೆ. ಫೆನ್ಸಿಂಗ್ ಹಾಕ್ಬೇಕು ಅಂತಂದ್ರೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಫೆನ್ಸಿಂಗ್ಗಳು ಕೂಡ ಇರ್ತಾವ ಸರ್.
ಸರ್, ಈ ತರಾನು ಫೆನ್ಸಿಂಗ್ ಹಾಕ್ಬೋದ್ರಿ, ರಾಡ್ ಹಾಕಿರಿ, ಬರೇ ರಾಡ್ ಹಾಕಿರಿ.
ಓಕೆ, ಹಾ, ಈ ತರನು. ಓಕೆ,
ಇದು ಕಮ್ ಕಾಸ್ಟ್ನಾಗ ಆಗ್ತದೆ ಸರ್.
ಇದು
ರೈತರ ಪರಿಸ್ಥಿತಿಗೆ ತಕ್ಕಂತ ಹೇಳಿರಿ. ಇದು ಬರೀ 30,000ನಾಗ ಆಗ್ತದೆ ಸರ್, 5 ಎಕರೆ.
ಇಲ್ಲ, ಅದ್ರದ್ದು ರೆಸಿಸ್ಟೆನ್ಸ್ ಕೆಪಾಸಿಟಿ ಎಷ್ಟು ಇರುತ್ತೆ? ಯಾಕಂತ ಕೇಳಿದ್ರೆ ಜಾಸ್ತಿ ಗಾಳಿ ಬಿದ್ರೆ ಸಮಸ್ಯೆ ಆಗ್ಬೋದಲ್ಲ ಸರ್.
ಹಾ ಸರ್, ಇಲ್ಲ ಆಗಲ್ಲ ಸರ್. ಮೂಲಿಗಳಿಗೆ ಏನದಲ್ರಿ, ಕಾರ್ನರ್ ಹೆವಿ ಇದ್ದೀವಿ ಹಾಕ್ತೇವ್ರಿ, ನಡ್ಬರ್ಕ್ ಇವು ಹಾಕ್ತೇವ್ ಸರ್.
ಹಾ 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 ಓಕೆ ಓಕೆ, ಬನ್ನಿ.
ಇದು ಪೂರಾ ಹಿಂಗ್ ಹೋಗ್ತದೆ ಸರ್ ಲೈನ್. ಬರ್ರಿ ಸರ್.